ಈ ದಿನ ರಾಮನಗರದಲ್ಲಿ ಒಂದು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷದ ವತಿಯಿಂದ ಮತ್ತು ಹಿಂದೂ ಆರ್ ಎಸ್ ಎಸ್ ಹಲವಾರು ಸಂಘಟನೆಗಳ ವತಿಯಿಂದ ಇವತ್ತು ರಾಮನಗರದಲ್ಲಿ ರಸ್ತೆ ರಸ್ತೆ ತಡೆ ಚಳುವಳಿ ಮಾಡೋದ್ರ ಮುಖಾಂತರ ಇವತ್ತು ಏನು ಹುಬ್ಬಳ್ಳಿಯಲ್ಲಿ ನನ್ನ ಸಹೋದರಿಯ ಎಲ್ಲ ನಮ್ಮ ಹಿಂದೂ ಧರ್ಮದ ಒಂದು ಹೆಣ್ಣು ಮಗಳನ್ನು, ಅದು ಅದು ಅಲ್ಲದೆ ಒಬ್ಬ ಕಾಂಗ್ರೆಸ್ ಕಾರ್ಪೊರೇಟರ್ ಮಗಳನ್ನು ಬರ್ಬರವಾಗಿ ಹತ್ಯೆ ಮಾಡಿರ್ತಕ್ಕಂಥ ಆ ಮುಸಲ್ಮಾನ್ ಗುಂಡ ಅವನೇನಿದ್ದಾನೆ ಅವನ್ನ ಎನ್ಕೌಂಟ್ರ್ ಮಾಡಬೇಕು. ಅವನ ವಿರುದ್ಧವಾಗಿ ನಾವಿವತ್ತು ಪ್ರೊಟೆಸ್ಟ್ ಮಾಡಿದ್ದೀವಿ, ಪ್ರತಿಭಟನೆ ಮಾಡಿದ್ದೀವಿ. ರಾಜ್ಯ ಸರ್ಕಾರ ಈ ವಿಚಾರವನ್ನು ಗಂಭೀರವಾಗಿ ತಗೊಳ್ಬೇಕು. ಮುಂದಿನ ದಿನಗಳಲ್ಲಿ ಈ ಥರವಾದಂಥ ಅಹಿತಕರವಾದಂಥ ಘಟನೆಗಳು ನಡೆದ ರೀತಿಯಲ್ಲಿ ನಡ್ಕೋಬೇಕು. ಮಾನ್ಯ ಮುಖ್ಯಮಂತ್ರಿಗಳೇ, ನಿಮಗೆ ನೈತಿಕತೆ ಇದ್ದರೆ ಯಾವುದೇ ಒಂದು ಸಮಾಜವನ್ನು ನೀವು ಓಲೈಸಲಿಕ್ಕೋಸ್ಕರ ಇಡೀ ಹಿಂದೂ ಧರ್ಮದ ಸಮಾಜವನ್ನು ನೀವು ಇವತ್ತು ವಿರೋಧ ಕಟ್ಕೊಳ್ತಾ ಇರ್ತಕ್ಕಂಥದ್ದು ನಿಮಗೆ ನಾಚಿಕೆ ಆಗಬೇಕು. ನಿಮಗೆ ನಿಮ್ಗೆ ನಾಚಿಕೆ ಆಗಬೇಕು ನಿಮ್ಮ ಸರ್ಕಾರಕ್ಕೆ. ನಿಮ್ಮಂಥ ಫೋರ್ ತರ್ಟಿ ಸರ್ಕಾರ ಇದ್ರೆ ಅಷ್ಟು, ಹೋದ್ರೆ ಅಷ್ಟು. ಇವತ್ತು ಹಿಂದೂ ಧರ್ಮಕ್ಕೆ ರಕ್ಷಣೆ ಇಲ್ಲ ಅಂತ ಅಂದ್ರೆ, ಹಿಂದೂ ಧರ್ಮದ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ ಅಂದ್ರೆ ಇವತ್ತು ಹುಬ್ಬಳ್ಳಿಲಿ ಆಯ್ತದೆ, ನಾಳೆ ನಿಮ್ಮ ಮನೇಲಾದ್ರೆ ನೀವೇನ್ ಮಾಡ್ತೀರಾ ಅಂತಕ್ಕಂಥ ಮಾತನ್ನ ಸಂದರ್ಭದಲ್ಲಿ ಬಹಿರಂಗವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮಾನ್ಯ ಸಿದ್ದರಾಮಯ್ಯನವರೇ. ಮತ್ತೆ ಮಾ ಗೃಹ ಮಂತ್ರಿಗಳಾದಂಥ ಪರಮೇಶ್ವರ್ ಅವರೇ, ನೀವು ಹೇಳ್ತಿರಲ್ಲ ವಿಚಾರವನ್ನ, ಆಕಸ್ಮಿಕವಾಗಿ ನಡೆದಿರ್ತಕ್ಕಂಥ ಕೊಲೆ ಅಂತ ಹೇಳ್ತಿರಲ್ಲ, ನಿಮ್ಗೆ ನೈತಿಕತೆ ಇದೆಯಾ? ಅದೇ ದಲಿತ ಹೆಣ್ಣು ಮಕ್ಕಳು ನಮ್ಮ ಮನೆಯಲ್ಲಿ ಆಗಿದ್ರೆ, ಬೇರೆ ಹೆಣ್ಮಕ್ಳು ಕತೆ ಆಗಿದ್ರೆ ನೀವು ಸುಮ್ಮನೆ ಇರ್ತಾ ಇದ್ರಾ? ಈ ವಿಚಾರವನ್ನ ನೀವು ಖಂಡಿಸ್ತೇನೆ. ಈ ಮಾತನ್ನ ನೀವು ಕೂಡಲೇ ವಾಪಸ್ ತಗೋಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನೀವು ಬರ್ತಕ್ಕಂಥ ಸಭೆಯನ್ನ, ನೀವು ಹೋಗ್ತಕ್ಕಂಥ ಸಭೆಯನ್ನ ಕಪ್ಪು ಪಟ್ಟಿ ಪ್ರದರ್ಶನ ಮಾಡೋದ್ರ ಮುಖಾಂತರ ನಿಮಗೆ ಧಿಕ್ಕಾರವನ್ನು ಕೂಗ್ತೇವೆ. ಕೂಡಲೇ ನೀವು ನೈತಿಕತೆ ಇದ್ರೆ ನಿಮಗೆ ರಾಜೀನಾಮೆ ಕೊಡಿ. ಹೆಣ್ಣು ಮಕ್ಕಳ ವಿಚಾರದಲ್ಲಿ ಈ ತರ ಇಲ್ಲ ಸಲ್ಲದ ರಾಜಕಾರಣವನ್ನು ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂಥ ಉಡ ಉಡಾಫೆ ಉತ್ತರ ಉತ್ತರವನ್ನು ಕೊಡ್ತಾ ಇರ್ತಕ್ಕಂಥದ್ದು ಎಷ್ಟು ನಾಚಿಕೆಗೇಡಿನ ಸಂಗತಿ. ನೀವೊಬ್ಬರು ಗೃಹ ಮಂತ್ರಿ ಅಂತಕ್ಕಂಥದ್ದನ್ನು ಮರ್ತಿದ್ದೀರಾ. ದಯಮಾಡಿ ಅದನ್ನ ಈ ವಿಚಾರ ಮತ್ತು ಆ ಮಾತನ್ನು ವಾಪಸ್ ತಗೋಬೇಕು. ಸರ್ಕಾರ ಕೂಡಲೇ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ನಮಗೆ ಏನು ಸಿ ಒ ಡಿ ತನಿಖೆ ಆಗ್ಬೋದು, ಆ ತನಿಖೆ ಈ ತನಿಖೆ ಮೇಲೆ ನಮಗೆ ವಿಶ್ವಾಸವಿಲ್ಲ. ಕೂಡಲೇ ಇದನ್ನು C B I C B I ತನಿಖೆಗೆ ಒಪ್ಪಿಸಬೇಕು. ನ್ಯಾಯಾಂಗ ತನಿಖೆ ಮೇಲೆ ನಮಗೆ ವಿಶ್ವಾಸ ಇದೆ. ಕೂಡಲೇ ಸಿ ಬಿ I ತನಿಖೆ ಒತ್ತಿಸ್ ಒಪ್ಪಿಸಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಸಂದರ್ಭದಲ್ಲಿ ಮಾತಾಡ್ತಾ, ಇವತ್ತು ಹಿಂದೂಗಳಿಗೆ ರಕ್ಷಣೆಯನ್ನು ಕೊಡಬೇಕಾಗ್ತದೆ. ಹಿಂದೂ ಎದ್ದರೆ ದೇಶದಲ್ಲಿ ಅಲ್ಲೋಲ ಕಲ್ಲೋಲವಾಗ್ತದೆ. ಹೆಚ್ಚು ಕಮ್ಮಿ ಆದರೆ ರಾಜ್ಯ ಸರ್ಕಾರದ ಸಚಿವ ಸಂಪುಟ ಮತ್ತೆ ಮುಖ್ಯಮಂತ್ರಿಗಳ ನೇರ ಕಾರಣ ಆಗ್ತಾರೆ ಅಂತಕ್ಕಂಥ ಮಾತನ್ನು ಸಂದರ್ಭ ಹೇಳ್ತೇನೆ. ಮತ್ತೆ ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.